ಅಪಘಾತದ ನಂತರ ಬದಲಾದ ಜೀವನ Episode ಒಂದು. ಅನಿಲ್ ಎಂದರೆ ಎಲ್ಲರಿಗೂ ಗೊತ್ತಿದ್ದ ಚುರುಕು ಹುಡುಗ. ಕಾಲೇಜಿನಲ್ಲಿ ನಗುವ ಮುಖ, ಎಲ್ಲರಿಗೂ ಹಾಸ್ಯ ಮಾಡುವ ಖುಷಿಯ ಹುಡುಗ. ಅವನು ಪ್ರತಿದಿನ ಬೆಳಗ್ಗೆ ಬೈಕ್ನಲ್ಲಿ ಕಾಲೇಜಿಗೆ ಹೋಗುತ್ತಿದ್ದ. ಆ ದಿನವೂ ಅದೇ ಹಾದಿ, ಅದೇ ಹವೆಯ ತಂಪು, ಅದೇ ಉತ್ಸಾಹ. ಹಗಲಿನ ಹೊಳೆಯುವ ಸೂರ್ಯನ ಬೆಳಕಿನಲ್ಲಿ ಅವನ ಕನಸುಗಳು ತೇಲುತ್ತಿದ್ದವು. ಇಂಜಿನಿಯರ್ ಆಗಬೇಕು, ತಾಯಿಗೆ ಹೆಮ್ಮೆ ತರಬೇಕು, ಅಪ್ಪನ ಹಳೆಯ ದುಡಿಯುವ ಕೈಗಳಿಗೆ ವಿಶ್ರಾಂತಿ ಕೊಡಬೇಕು ಎಂಬ ಕನಸುಗಳು. ಆದರೆ ಜೀವನ ಯಾವಾಗ ತಿರುಗುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಬದಲಾಗಿಬಿಟ್ಟಿತ್ತು. ಹಠಾತ್ ಮುಂದೆ ಒಂದು ಕಾರು ವೇಗವಾಗಿ ಬಂದು ಅವನ ಬೈಕ್ಗೆ ಡಿಕ್ಕಿ ಹೊಡೆದಿತು. ಶಬ್ದ, ಜನರ ಕೂಗು, ರಕ್ತದ ಸುವಾಸನೆ ಎಲ್ಲವೂ ಒಂದು ಕ್ಷಣದಲ್ಲಿ ನಿಶ್ಚಲವಾಯಿತು. ಕಣ್ಣು ತೆರೆದಾಗ ಆಸ್ಪತ್ರೆಯ ಗೋಡೆಗಳು ಕಣ್ಣಿಗೆ ಬಿದ್ದವು. ತಲೆಯ ಮೇಲೆ ಬ್ಯಾಂಡೇಜ್, ಕಾಲಿಗೆ ಪ್ಲಾಸ್ಟರ್. ಪಕ್ಕದಲ್ಲಿ ಅಮ್ಮ ಕಣ್ಣೀರಿನಿಂದ ತುಂಬಿದ ಕಣ್ಣುಗಳಿಂದ ಅವನ ಕೈ ಹಿಡಿದುಕೊಂಡಿದ್ದಳು. ಅವನು ಮಾತನಾಡಲು ಪ್ರಯತ್ನಿಸಿದರೂ ಶಬ್ದ ಬರಲಿಲ್ಲ. ಆ ಕ್ಷಣದಲ್ಲಿ ಅವನು ಮೊದಲ ಬಾರಿಗೆ ಜೀವನ ಎಷ್ಟು ಸಣ್ಣದು, ಎಷ್ಟು ಅಮೂಲ್ಯ ಎಂಬುದನ್ನು ಅರಿತುಕೊಂಡ. ಆರು ತಿಂಗಳು ಅವನು ಹಾಸಿಗೆಯಲ್ಲೇ ಇದ್ದ. ಮೊದಲ ದಿನಗಳು ಕಷ್ಟದವು. ಎಲ್ಲರೂ ನಿರಾಶಾದಾಯಕವಾಯಿತು. ಸ್ನೇಹಿತರು ಭೇಟಿ ಕೊಡುತ್ತಿದ್ದರು. ಅವನು ತನ್ನೊಳಗೆ ಮುಚ್ಚಿಕೊಂಡಿದ್ದ ಎಲ್ಲವನ್ನೂ. ನನ್ನ ಜೀವನ ಮುಗಿದುಬಿಟ್ಟಿದೆಯಾ ಎಂಬ ಪ್ರಶ್ನೆ ದಿನವೂ ಅವನ ಮನಸ್ಸನ್ನು ಕಾಡುತ್ತಿತ್ತು. ಆದರೆ ಒಂದು ದಿನ ಸಂಜೆ ಆಸ್ಪತ್ರೆಯ ಕಿಟಕಿಯಿಂದ ಬರುವ ಸೂರ್ಯನ ಕಿರಣಗಳು ಅವನ ಮುಖದ ಮೇಲೆ ಬಿದ್ದಾಗ ಅವನು ನಕ್ಕ. ಇದು ಅಂತ್ಯ ಅಲ್ಲ, ಇದು ಹೊಸ ಪ್ರಾರಂಭ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ಅವನು ದಿನದಿಂದ ದಿನಕ್ಕೆ ಪ್ರಯತ್ನಿಸುತ್ತಾ ಹೋದ. ಪ್ರತಿ ಹೆಜ್ಜೆಯೂ ನೋವಿನಿಂದ ಕೂಡಿದ್ದರೂ ಪ್ರತಿ ಹೆಜ್ಜೆಯೂ ಹೊಸ ಧೈರ್ಯ ಕೊಡುತ್ತಿದೆ. ಕಾಲುಗಳ ನೋವಿಗಿಂತ ಹೃದಯದ ಬಲ ದೊಡ್ಡದು ಎಂಬುದನ್ನು ಅವನು ಅರಿತುಕೊಂಡ. ಕೊನೆಗೂ ತಿಂಗಳುಗಳ ನಂತರ ಅವನು ಮತ್ತೆ ನಡೆಯಲು ಪ್ರಾರಂಭಿಸಿದ. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಅನಿಲ್ ಮತ್ತೆ ಬಂದಿದ್ದ. ಕಾಲೇಜಿನ ಮೊದಲ ದಿನ. ಎಲ್ಲರೂ ಚಪ್ಪಾಳೆ ಹೊಡೆದರು. ಅವನ ಮುಖದ ಮೇಲೆ ನಗು, ಕಣ್ಣಿನಲ್ಲಿ ಬೆಳಕು. ಅವನು ಬದಲಾಗಿದ್ದ, ಹೊರಗೆ ಅಲ್ಲ, ಒಳಗೆ. ಈಗ ಅವನು ಪ್ರತಿ ಕ್ಷಣಕ್ಕೂ ಧನ್ಯನಾಗಿದ್ದ. ಅವನು ಅರಿತುಕೊಂಡ ಪಾಠ ಸರಳ: ಜೀವನ ಎಷ್ಟು ಹೊಡೆದರೂ ಮತ್ತೆ ಎದ್ದುಕೊಳ್ಳುವುದೇ ನಿಜವಾದ ಗೆಲುವು ಎಂದು. ಜೀವನದಲ್ಲಿ ಅಪಘಾತಗಳು ಕೇವಲ ದೈಹಿಕವಲ್ಲ, ಕೆಲವೊಮ್ಮೆ ಮನಸ್ಸಿನಲ್ಲಿಯೂ ಆಗುತ್ತವೆ. ಆದರೆ ಅವುಗಳೇ ನಮಗೆ ಬಲ ನೀಡುತ್ತವೆ. ಬಿದ್ದರೂ ಎದ್ದು ನಡೆಯುವವನೇ ನಿಜವಾದ ವಿಜೇತ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆ್ಯಂಡ್ ತಪ್ಪದೆ ವಿಡಿಯೋವನ್ನು ಹೈಪ್ ಮಾಡೋದನ್ನು ಮರಿಬೇಡಿ. ಮುಂದಿನ ಎಪಿಸೋಡ್ವರೆಗೂ ವೆಯ್ಟ್ ಮಾಡ್ತಾ ಇರಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.